Hi friends, good morning, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ನೆಗಡಿ, ಹುಷಾರಿಲ್ಲ, ನೆಗಡಿ ಕೆಮ್ಮು, ಸ್ವಲ್ಪ ಲೈಟಾಗಿ ಜ್ವರ ಇದೆ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬಂದುಬಿಟ್ಟು ಅಡುಗೆ ಏನೂ ಮಾಡಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಗ್ಯಾಸ್ ಖಾಲಿ ಆಗಿತ್ತು, ತಂದಿದ್ದಾರೆ ನಮ್ಮ ಮನೆಯವರು. ಸ್ವಲ್ಪ ಲೇಟ್ ಆಗಿರೋದ್ರಿಂದ ಏನೂ ಮಾಡಿಲ್ಲ. ಹೋಟೆಲಿಂದ ತಿಂಡಿ ತಂದು ಕೊಟ್ಟಿದ್ರು, ಅದನ್ನೇ ತಿಂದ್ಬಿಟ್ಟು ಮಲಗಿದ್ದೀವಿ. ನೋಡ್ತಾ ಇರ್ಬೋದು. ವೇದು ಪಾಪನ ಮೆಲ್ಲಕ್ಕೆ ಮಲಗಿಸಿ ಅದಾದಮೇಲೆ ಎದ್ದು ಏನಾದರೂ ಕೆಲಸ ಮಾಡ್ಕೊಳ್ಳೋಣ ಸ್ವಲ್ಪ ಅಂತ ಇದ್ದೀನಿ. ನೋಡ್ತಾ ಇರೋದು ನನ್ನ ವಾಯ್ಸ್ ಅಷ್ಟೊಂದು ಕ್ಲಿಯರಾಗಿ ಬರ್ತಾ ಇಲ್ಲ. ಈ ಥರ ನೆಗಡಿ ಆಗಿಬಿಟ್ಟು ಗಂಟ್ಲು ಹಿಡಿದಾಗ ಯಾವ ಥರ ಆಗಿರುತ್ತೆ ಆ ಥರ ಆಗಿದೆ. ಹಂಗಾಗಿ ಮಲಗಿಸ್ತಾ ಇದ್ದೀನಿ. ಮಲ್ಕೊಳ್ಳೋಣ ಅಂದರೆ ನಿದ್ದೆನೂ ಬರ್ತಾ ಇಲ್ಲ. ವೇದು ಪಾಪು ನಾನು ಎದ್ದ ತಕ್ಷಣ ಅವನು ಎದ್ದು ಬಿಡ್ತಾನೆ. ಹಂಗಾಗಿ ನೋಡ್ತಾ ಇರ್ಬೋದು, ಮಲಗಿಸ್ಬಿಟ್ಟು ನಿಧಾನಕ್ಕೆ ಎದ್ದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಎಷ್ಟೊತ್ತಾದರೂ ಮಲಗಿರಬಾರ್ದು ಅಂತ. ಇವಾಗ ಎದ್ಮೇಲೆ ಸ್ವಲ್ಪ ಮೊಸರೆಗಳು ಅದು ಇದು ಕೆಲಸ ಅಂತೂ ಇದೆ. ಮನೆ ಕೆಲಸ ಏನೂ ಆಗೇ ಇಲ್ಲ ನೋಡಿ. ವೇದು ಪಾಪನ ಮಲಗಿಸಿ ಎದ್ಬಿಟ್ಟು ಒಂದು ಸ್ವಲ್ಪ ಟೀ ಏನಾದರೂ ಮಾಡ್ಕೊಂಡು ಕುಡಿಯೋಣ ಅಂತ ಇದ್ದೀನಿ. ಊಟನೂ ಸೇರ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ, ಊಟನೇ ಬೇಡ ಅನ್ನಿಸ್ತಿದೆ. ಬಾಯೆಲ್ಲ ವಿಷ ವಿಷ ಥರ ಆಗಿದೆ. ವೇದು ಪಾಪಗಂತೂ ನೆಗಡಿ ಫುಲ್ಲು ಓವರ್ ಅಂತಲೇ ಹೇಳ್ಬೋದು. ಯಾಕಂದರೆ ಮಕ್ಕಳು ಇಷ್ಟಪಟ್ಟಿದ್ನೆಲ್ಲ ಇವಾಗ ತಿನ್ನಿಸ್ಬೇಕಂತೆ ಅಮ್ಮ ಬಂದಾಗ. ಹಂಗಾಗಿ ಅವಾಗ ಏನು ಅಡ್ಡಿ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಏನು ಬಾಯಿ ಕಟ್ಟಿಸ್ತೇನೆ ಈ ಥರ ಆಗಿಬಿಟ್ಟಿದೆ. ನನಗೆ ಎದ್ದೇಳಕ್ಕೂ ಆಗ್ತಾಯಿಲ್ಲ, ಶಕ್ತಿ ಇಲ್ದಿರೋದಾಗಿತ್ತು. ಹಂಗಾಗಿ ಬಿಸಿನೀರು ಕಾಸ್ಕೊಂಡಿತ್ತು. ಇದು ಇವಾಗ ಉಬ್ಬಿಗೆ ಹಾಕೋದು ನಾನೇ ಆ ಥರ ಜಲ್ದಿ ಈ ಥರ ಸುಸ್ತಾದರೆ ನೆಗಡಿ ಜಡ್ಡಾಗ್ಬಿಟ್ಟು ಅಂತ ಹೇಳಿದ್ರೆ ನೋಡ್ತಾ ಇರ್ಬೋದು. ಒಂದು ಡಬ್ಬೆ ವಿಕ್ಸ್ ಇದೆಯಲ್ಲ, ವಿಕ್ಸ್ನ ಅದರಲ್ಲೇ ಹಾಕಿಟ್ಟಿದ್ದೀನಿ. ಇವಾಗ ಬಂದು ವಿನುನ ಕಳಿಸಿದ್ದೀನಿ. ಅವ್ರ ದೊಡ್ಡಮ್ಮ ಮನೆ ಹತ್ರ ಇರುತ್ತೆ ನೀಲಗಿರಿ ಎಣ್ಣೆ, ನಮ್ಮ ಮನೇಲೂ ಇರ್ತಾಯಿತ್ತು, ಖಾಲಿಯಾಗಿದೆ. ನೋಡ್ತಾ ಇರ್ಬೋದು ಈ ಥರ ನೀಲಗಿರಿ ಎಣ್ಣೆ. ಆ ವಿಕ್ಸ್ ಮುಚ್ಚಳ ಏನಿದೆ ಅದರಲ್ಲೇ ಹಾಕ್ತಾಯಿದ್ದೀನಿ. ಪಾತ್ರೆಯಲ್ಲಿ ಚೆನ್ನಾಗಿ ಮಳ್ಳೋ ಹಾಗೆ ನೀರು ಕಾಸ್ಕೊಂಡಿದ್ದೆ. ಆ ನೀರು ಈ ಕಡೆ ಬಕೆಟಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಇದು ಒಂದು ಹಾಫ್ ಸ್ಪೂನಷ್ಟು ಎಣ್ಣೆ ಏನಿದೆ ಇದನ್ನು ಹಾಕ್ಕೊತೀನಿ. ಇದು ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಕೆಲವ್ರು ಹೇಳ್ತಾರೆ ಇದು ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಮತ್ತು ಮುಖ ಇದಾಗುತ್ತೆ, ರ್ಯಾಷಸ್ ಆಗುತ್ತೆ ಅಂತ. ಆ ಥರ ಏನೂ ಆಗಲ್ಲ, ನನಗಂತೂ ಏನೂ ಆಗಿಲ್ಲ. ನಾನು ಯಾವಾಗ ನೆಗಡಿ ಜಡ್ಡು ಈ ಥರ ಆದ್ರೂ ಇದನ್ನೇ ಬಳಸ್ಕೊಳೋ ಅಂಥದ್ದು. ಇವಾಗ ನಾನು ಅದರಲ್ಲಿ ಹಾಕಿದ್ದೀನಿ. ಅದು ಮುಚ್ಚಳ ಏನಿದೆ ಮುಚ್ಚಳದಲ್ಲಿ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ವೇದು ಪಾಪು ಹಿಂಗೆ ಹೆಂಗೆ ಕೆಮ್ತಾ ಇದ್ದಾನಂತ. ಇವಾಗ ಮುಚ್ಚಳದಲ್ಲಿ ಹಾಕಿದ್ದೀನಲ್ಲ, ಆ ಬಿಸಿನೀರನ್ನ ಎಲ್ಲ ಹಾಕಿ ಬಂದು ಸ್ವಲ್ಪ ತುಳಸಿ ಸೊಪ್ಪು ಮತ್ತು ದೊಡ್ಡ ಪತ್ರೆ ಎಲೆ ಎಲ್ಲ ಕೈಯಲ್ಲಿ ಈ ಥರ ಉಜ್ಜಿದ್ದೀನಿ. ಉಜ್ಜಿಬಿಟ್ಟು ಈ ಥರ ರೊಗ್ಗ ಹಾಕ್ಕೊಂಡು ಗೊಬ್ಬರ ಹಾಕ್ಕೊಂಡು ಅದ್ರ ಹವೆ ತಗೊತಿರ್ತೀನಿ ನಾನು. ಇನ್ನು ಅಂತೂ ಬಂದು ನನಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು ಅವಳೇ ಇವಾಗೆಲ್ಲ ವೀಡಿಯೋ ಎಲ್ಲ ಮಾಡ್ತಾ ಇರೋದು. ಇದಾದಮೇಲೆ ಸ್ವಲ್ಪ ಗಂಜಿ ಕಾಸ್ಕೊಂಡು ಕುಡಿದು ಸ್ವಲ್ಪ ಹೊತ್ತಾದ್ಮೇಲೆ ಈ ಥರ ಮಾಡ್ತಾ ಇರೋದು. ಯಾಕಂದರೆ ನನಗೆ ಹುಷಾರಿಲ್ಲದೆ ಇರೋದ್ರಿಂದ ವೀಡಿಯೋ ಏನೂ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ. ನೀನು ಅಮ್ಮ ನಾನು ಮಾಡ್ತೀನಿ ಅಂದ್ಲು, ಹಂಗಾಗಿ ನಿಮಗೆ ಈ ಥರ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಮಾಡಿದರೆ ಎಷ್ಟಾದರೂ ನೆಗಡಿ ಕೆಮ್ಮು ಮೈ ಸುಸ್ತಾಗಿರಲಿ, ನನಗೆ ಒಂದು ಸ್ವಲ್ಪ ಅಡ್ಡಾಡೋಕ್ಕೆ ಶಕ್ತಿ ಇಲ್ದಿರೋರ್ಗು ಎಷ್ಟೋ ಉತ್ತಮಪ್ಪ, ಅಡ್ಡಾಡ್ಬೋದು, ಎಷ್ಟೋ ಆಯಾಸ ಎಲ್ಲ ಕಮ್ಮಿ ಆಗುತ್ತೆ ಅಂದ್ಕೊಬೋದು. ಇದಾದಮೇಲೆ ನಮ್ಮ ಅಕ್ಕರ ಮನೆ ಹತ್ರನೇ ಮೊನ್ನೆ ನಾನು ಹಾಸ್ಪಿಟ್ಲಿಗೆ ಹೋಗಿ ವೇದು ಪಾಪಕ್ಕೆ ಟಾನಿಕ್ ಇಸ್ಕೊಂಬಂದಿದ್ನಲ್ಲ, ಅವತ್ತೇ ಮಾತ್ರೆನೂ ತಂದಿದ್ದೆ. ಈ ನೆಗಡಿ ಜಡ್ಡು ಗಂಟ್ಲು ನೋವಿಗೆಲ್ಲ ಅವ್ರ ಹತ್ರ ಮಾತ್ರೆಗಳಿತ್ತು, ಅದು ಅವ್ರ ಹತ್ರನೇ ಇಸ್ಕೊಂಡು ನುಂಗಿದ್ದೀನಿ.
ಸ್ವಲ್ಪ ರಿಲೀಫ್ ಆಯ್ತು. ಇದನ್ನೆಲ್ಲ ಮಾಡಿಕೊಂಡು ಒನ್ ಅವರ್ ಆದಮೇಲೆ ರಿಲೀಫ್ ಆದೆ. ಇದು ಪಾಪನ ಆಟ ಹಿಂದೆನೇ ಎದ್ಬಿಟ್ನಲ್ಲ, ಹಂಗಾಗಿ ಅವನ್ನ ಆಟ ಆಡಿಸ್ಕೊಂಡು ಹೆಂಗೋ ಕಾಲ ಕಳೆದೆ. ಇವಾಗ ನೋಡ್ತಾ ಇರ್ಬೋದು ನನ್ನ ಮೈಯಲ್ಲಿ ಎಷ್ಟು ನೀರು ಕಿತ್ತಿದೆ ಅಂತ. ಮುಖದ ತುಂಬ ಎಲ್ಲ ಒಂಥರ ಶೀತದ ನೀರು ಅಂತಲೇ ಹೇಳ್ಬೋದು. ಹಿಂಗೆ ಮೈಯೆಲ್ಲ ನೆಂದು ಹೋಗಿರೋ ಥರ, ಏನೋ ಸ್ನಾನನೇ ಮಾಡಿರೋ ಥರ ನೀರು ಕಿತ್ತಿರುತ್ತೆ ನೋಡ್ರಿ ಈ ಥರ. ಇವಾಗ ಶೀತ ಎಲ್ಲ ಹೊರಟೋಗುತ್ತೆ. ಇದೇ ಥರ ಮೊದಲು ಹೆಂಗಂದರೆ ಒಲೆಯಲ್ಲಿ ಕಲ್ಲಾಕ್ಬಿಟ್ಟು ಕಾಯಿಸ್ಕೊಂಡು ಅವೇ ತಗೊಳ್ತಾ ಇದ್ದಿದ್ದು. ಅದು ನೀಲಗಿರಿ ಸೊಪ್ಪು ಮತ್ತು ಹುಣಸೆ ಸೊಪ್ಪು ಮತ್ತು ಇನ್ನೇನೋ ಹಾಕ್ತಾಯಿದ್ರು, ಅದಕ್ಕೆ ಈಚಲ್ಗರಿ ಇದನ್ನೆಲ್ಲ ಹಾಕ್ಬಿಟ್ಟು ಹೊಗೆ ತಗೊಳ್ತಾ ಇದ್ರು. ಆ ಥರ ಹಿಂಗೆ ನಮ್ಮ ಅಜ್ಜಿಯರ ಮನೇಲೆಲ್ಲ ಆ ಥರ ಮಾಡ್ಕೊತಾ ಇದ್ದಿದ್ದು. ಇವಾಗ ಬಂದು ಈ ಅದೆಲ್ಲ ಸಿಗಲ್ವಲ್ಲ, ನಮ್ಮ ಮನೇಲಿ ಒಲೆನೂ ಇಲ್ಲ ಆ ಥರ ಎಲ್ಲ ಮಾಡಿ ಹಾಕೋಕ್ಕೆ. ಹಂಗಾಗಿ ನಾನು ಈ ಥರ ನಾನು ಈ ಥರ ಮಾಡ್ಕೊತಿರ್ತೀನಿ ನನಗೆ ನೆಗಡಿ ಆದಾಗ. ನೋಡ್ತಾ ಇರ್ಬೋದು ಮತ್ತೆ ಒಂದು ಸತಿನೂ ಇದೇ ಥರ ತಗೊತಾ ಇದ್ದೀನಿ ಹೊಗೆನ. ಇದನ್ನು ಈ ಥರ ಹೊಗೆ ತಗೊಂಡ್ಮೇಲೆ ನನಗೆ ನೆಗಡಿ ಮೂಗು ಕಟ್ಟಿರೋ ಅಂಥದ್ದು, ತಲೆಭಾರ ಎಲ್ಲ ಸರಿ ಹೋಯಿತು. ಇದಾದಮೇಲೆ ಟ್ಯಾಬ್ಲೆಟ್ಸ್ ತಗೊಳೋದು. ಇವಾಗ ಸೆಕೆಂಡ್ ಟೈಮು ಈ ಥರ ಮಾಡ್ಕೊತಾ ಇರೋದು ನಾನು. ಅದು ಆವಾಗಲೇ ಒಂದು ಸರಿ ಮತ್ತು ಇವಾಗ ಒಂದು ಸರಿ. ಎಷ್ಟೋ ಮೈಯಲ್ಲಿರೋ ಭಾರ ಎಲ್ಲ ಕಡಿಮೆ ಆಯಿತು, ತಲೆ ಎಲ್ಲ ತೂಗ್ತಾ ಇರುತ್ತೆ ಒಂಥರ, ಅದೆಲ್ಲ ಕಡಿಮೆ ಆಯಿತು. ಅಷ್ಟರಲ್ಲಿ ನೋಡ್ತಾ ಇರ್ಬೋದು ಇದು ನಮ್ಮ ಚಿಕ್ಕಪ್ಪರು, ನಮ್ಮ ಎರಡನೇ ತವ್ರ ಮನೆಯವ್ರು ಅಂತಲೇ ಹೇಳ್ಬೋದು. ಅವ್ರದ್ದು ಇವಾಗ ಜಾತ್ರೆ ಇದೆ ಹಿರೇಹಳ್ಳಿಯಲ್ಲಿ, ಹಾಗಾಗಿ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡು ಹೋಗ್ಬೇಕಂತ ಬಂದಿದ್ದಾರೆ. ಇವರು ನೋಡಿರ್ತೀರ, ನಮ್ಮ ನಮ್ಮ ಚಿಕ್ಕಪ್ಪ ಅಂದರೆ ನಮ್ಮ ಚಿಕ್ಕಮ್ಮ ಇದ್ದಾರಲ್ಲ ಅವ್ರ ಮನೆಯವರು ಮತ್ತು ಅವ್ರ ಮೈದುನರು. ಮತ್ತು ಇವಾಗ ನಮ್ಮ ಮನೆ ಪಕ್ಕದಲ್ಲಿ ಏನಿದ್ದಾರೆ ನಮ್ಮ ಅಕ್ಕ, ಅವ್ರಿಗೆ ಅಣ್ಣ ಅಣ್ಣರವರೆಲ್ಲ, ಅಣ್ಣ ಅಕ್ಕ ತಂಗಿರವರೆಲ್ಲ. ಇವಾಗ ಹೇಳ್ತಾ ಇದ್ದಾನಲ್ಲ ಅವನು ರವಿ ಅಂತ, ಮಗ ಆಗಬೇಕು ಅವನು, ನಮ್ಮ ಅತ್ತೆ ಮಗನೇ. ತೋರಿಸ್ತೀನಿ. ನಮ್ಮ ಅಕ್ಕ ಇವ್ರು ಬಂದು ನಮ್ಮ ಅಕ್ಕ ಇದ್ದಾರಲ್ಲ ಅವ್ರಿಗೆ ಅಕ್ಕರು ಇವರೆಲ್ಲ. ನನಗೆ ಅತ್ತೆರಾಗಬೇಕು, ನಮ್ಮ ಅಕ್ಕನೂ ಅಷ್ಟೇ ಅತ್ತೆ ಆಗಬೇಕು. ಒಬ್ಬರನ್ನ ಅಕ್ಕ ಅಂತ ಕರೆದು ಇನ್ನೊಬ್ರನ್ನ ಅತ್ತೆ ಅಂತ ಕರೆಯೋದು ಅಷ್ಟೊಂದು ಚೆನ್ನಾಗಲ್ಲ ಅಂತ ಹೇಳ್ಬಿಟ್ಟು ಮದುವೆ ಆದಾಗಲಿದ್ದಾನೆ ಅವ್ರನ್ನ ಅಕ್ಕ ಅಂತಲೇ ಕರಿತಾ ಬಂದಿದ್ದೀನಿ. ಇವ್ರನ್ನೆಲ್ಲ ಅತ್ತೆ ಅಂತೀನಿ. ಇವ್ರ ಹೆಸರು ಬಂದು ಸುನ್ನತ್ತೆ, ಅವ್ರ ಹೆಸರು ಸೂರತ್ತೆ, ಆ ಕಡೆ ಇರೋರು ಗಂಗತ್ತೆ, ಇವರು ಅವ್ರ ಮಗಳು. ಇವಾಗ ನಮ್ಮ ಅತ್ತೆ ಮಗಳು ಅಂತ ಏನು ಹೇಳಿದೆ, ನಮ್ಮ ಅಕ್ಕನಿಗೆ ಅಕ್ಕನ ಮಗಳು ಇವರು, ನಮ್ಮ ಸಣ್ಣ ಚಿಕ್ಕಪ್ಪನಿಗೆ ಕೊಟ್ಟಿರೋದು ಇವ್ರನ್ನ. ಇವರೆಲ್ಲರನ್ನೂ ಮಾತಾಡ್ಸೋಕ್ಕಾದ್ರೂ ಶಕ್ತಿ ಬಂತು ನಾನು ಆ ಥರ ಮಾಡಿದ್ದಕ್ಕೆ, ಇದು ಅವೇ ತಗೊಂಡಿದ್ದಕ್ಕೆ. ಇಲ್ಲಾಂದರೆ ಬಾಗ್ಲು ಹಾಕ್ಕೊಂಡು ಮಲಗೇ ಇರಬೇಕಾಗಿರ್ತಿತ್ತು ನೋಡಿ. ಅವ್ರನ್ನೆಲ್ಲ ಮಾತಾಡಿಸಿ ಹೆಂಗೋ ಸಂಜೆವರೆಗೂ ಕಾಲ ಕಳೆದಿದ್ದಾಯಿತು. ಮಾತ್ರೆ ಎಲ್ಲ ತಗೊಂಡಿದ್ನಲ್ಲ, ಹಂಗಾಗಿ ಎಲ್ಲ ಹುಷಾರಾದ್ಮೇಲೆ ಸಂಜೆ ಇದು ಐದು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕಸ ಎಲ್ಲ ಹೊಡೆದಾಕಿ ಬಾಗಿಲಿಗೆ ನೀರು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಸುಸ್ತಾಗಿತ್ತು. ಅವ್ರು ಹೋದ್ಮೇಲೆ ಮನು ಒಂದು ಮೂರು ಗಂಟೆಗೆಲ್ಲ ಬಂದ. ಅದಾದಮೇಲೆ ಟ್ಯಾಬ್ಲೆಟ್ಸ್ ತಗೊಂಡಿದ್ನಲ್ಲ, ಹಂಗಾಗಿ ಅದರ ರೀತಿಯಲ್ಲಿ ಅವ್ರ ಹತ್ರ ಬಿಟ್ಬಿಟ್ಟು ಇದು ಪಾಪ ನೋಡ್ಕೊಂಬನು ಅಂತ ಹೇಳ್ದೆ. ಸರಿ ಅಂತ ಹೇಳ್ದೆ. ಮತ್ತು ಸ್ವಾತಿ ಮನು ಇಬ್ಬರೂ ಪಾಪ ಭಾಳ ಹೊತ್ತಿಂದನೂ ಅವರಿಬ್ಬರನ್ನ ಆಡಿಸಿದ್ದಾರೆ. ವಿನುನು ಮತ್ತು ವೇದುನು ಅವ್ರ ಹತ್ರ ಬಿಟ್ಬಿಟ್ಟು ಅದು ಎಚ್ಚರ ಇಲ್ದಂಗೆ ಮಲಗು ಮಲಗಿದ್ದೆ ನಾನು. ಇವಾಗ ಐದು ಗಂಟೆಗೆ ಎದ್ಬಿಟ್ಟು ನೋಡ್ತಾ ಇರ್ಬೋದು. ಸ್ವಲ್ಪ ಟೀ ಮಾಡ್ಕೊಳ್ಳೋಣ, ಹಾಲು ಸ್ವಲ್ಪ ಇತ್ತು ಸಾಕು, ಒಂದೇ ಗ್ಲಾಸ್ ಆಗೋಷ್ಟು ಅಂತ ಹೇಳ್ಬಿಟ್ಟು ಒಂದು ಗ್ಲಾಸ್ ಟೀ ಮಾಡಿ ಕುಡಿಯೋಣ ಅಂತ ಇಟ್ಕೊಂಡಿದ್ದೀನಿ. ನೋಡೋದು ಇದು ನಿನ್ನೆ ಹಾಲು ಅಲ್ವಾ, ಬೆಳಿಗ್ಗೆ ಹಾಕ್ಸ್ಕೊಂಡಿರ್ತೀನಿ ನಾನು, ಕೆಟ್ಟೋಗಿತ್ತೇನೋ ಅಂತ ಹೇಳ್ಬಿಟ್ಟು ಮತ್ತೆ ಬಿಸಿ ಮಾಡಿ ಒಂದ್ಸರಿ ಚೆಕ್ ಮಾಡ್ತಾಯಿದ್ದೀನಿ. ಬಿಸಿ ಮಾಡಿದೆ, ಹಾಲು ಕೆಟ್ಟಿರಲಿಲ್ಲ, ಹಾಗಾಗಿ ಅದನ್ನು ಹಾಲನ್ನ ತಕ್ಕೊಂಬಿಟ್ಟು ಟೀಗೆ ಇಟ್ಟಿದ್ದೀನಿ. ಇವಾಗ ನಾನು ಬಂದು ನನಗೆ ನೆಗಡಿ ಆದಾಗ ನಾನು ಯಾವ ಥರ ಟೀ ಮಾಡ್ಕೊಂಡು ಕುಡಿತೀನಿ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಅದನ್ನು ಹಾಕಿ ಎಷ್ಟೋ ಹೊತ್ತಿಗೆ ಒಲೆ ಹಚ್ತಾಯಿದ್ದೀನಿ, ಹಾಕೋದೇ ಮರ್ತುಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಟೀ ಪುಡಿ ಹಾಕಿದ್ದೀನಿ. ಟೀ ಪುಡಿ ಜೊತೆಗೆ ಸ್ವಲ್ಪ ಶುಂಠಿ ಸೇರಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಶುಂಠಿ ಮತ್ತು ಇದು ಇವಾಗ ಏನು ಹಾಕ್ದಿದ್ದು ಏಲಕ್ಕಿ ಪುಡಿ ಮತ್ತು ಶುಂಠಿ ಪೌಡ್ರು ಬರುತ್ತಲ್ಲ, ಒಣ ಶುಂಠಿ, ಆ ಪೌಡ್ರ್ ಹಾಕಿದ್ದೀನಿ. ಅದು ಕೊಬ್ಬರಿಲಿ ಹಾಕಿಟ್ಟಿದ್ಲು ಅವತ್ತು ವಿನು, ಕೊಬ್ಬರಿ ಉಂಡೆ ಜೊತೆ ಅದನ್ನು ತುಂಬಿಟ್ಟಿದ್ಲಲ್ವ ಶುಂಠಿದು, ಅದನ್ನ ಹಾಕಿ ಅದರಲ್ಲೇ ನಾನು ಸಕ್ಕರೆ ತುಂಬಿಕೊಂಡು ಹಾಕ್ಕೊತ ಇದ್ದೀನಿ. ಇವಾಗ ಬಂದು ವಿನು ನಾನು ಅಮ್ಮ ನಿನ್ಗೆ ಆ ಕೆಲಸ ಮಾಡಿಕೊಡ್ತೀನಿ, ಅಡುಗೆ ಮಾಡ್ತೀನಿ, ನಿನ್ಗೆ ಹುಷಾರಿಲ್ಲಲ್ಲ, ನೀನು ಮಲಕ್ಕ ಅಂತ ಎಲ್ಲ ಹೇಳ್ತಿದ್ದಾಳೆ. ನೋಡಿರಿ, ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳು ಹಿಂಗೆ ಅಲ್ವಾ. ನಾವೇನು ಆ ಕ್ಷಣಕ್ಕೆ ವಿನುನ ನಾನು ಬೈದಿದ್ದೆ, ಎರಡೇಟು ಹೊಡೆದಿದ್ದೆ ಕೂಡ, ಆದ್ರೂ ಬಂದು ಅದನ್ನೆಲ್ಲ ಮರ್ತು ಹೇಳ್ತಾ ಇದ್ದಾಳೆ. ಹೆಣ್ಮಕ್ಳು ಅಂದರೆ ಹಿಂಗೇನೆ. ವೇದುನ ಒಂದು ಸತಿ ಬೈದರೆ ಇಲ್ಲ ಒಂದೇಟ ಹೊಡೆದ್ರೆ ಹತ್ರಕ್ಕೆ ಬರಲ್ಲ, ತಿರುಗಿಸಿ ಹೊಡೆದ್ಬಿಟ್ಟು ಹೋಗ್ತಾನೆ. ಹೆಣ್ಮಕ್ಳಂದರೆ ಹಿಂಗೆ ಅಲ್ವಾ. ನೋಡ್ರಿ, ಗಂಡು ಮಕ್ಕಳಾದರೆ ಹಾಗೆ, ಹೆಣ್ಮಕ್ಳಾದರೆ ಹಿಂಗೆ. ಇವಾಗ ಬಂದ್ಬಿಟ್ಟು ಶುಂಠಿನ ಎಲ್ಲ ಮೇಲಿಂದ ಸಿಪ್ಪೆ ತೆಗಿತಾ ಇದ್ದೀನಿ. ಇವಾಗ ಚಿಕ್ಕ ಪೀಸ್ಗಳಾಗಿ ಇಷ್ಟು ಪೀಸ್ ತಗೊಂಡಿದ್ದೀನಿ, ನನಗೆ ಒಬ್ಳಿಗೆ ಅಲ್ವಾ, ಹಾಗಾಗಿ ಇಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಇವಾಗ ಟೀ ಏನು ಕುದೀತಾ ಇದೆ ಅದರಲ್ಲಿ ಹಾಕ್ತಾಯಿದ್ದೀನಿ. ಒಂದು ಏಲಕ್ಕಿ ಬುಡ್ಡು ಸೇರಿಸಿದ್ದೀನಿ, ಸ್ಕಿಪ್ ಆಗಿದೆ ಆ ವಿಡಿಯೋ, ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ಇವಾಗ ಬಂದುಬಿಟ್ಟು ಹಾಲು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಳ್ಳಿದ ಮೇಲೇ ಹಾಲು ಹಾಕ್ಬೇಕು. ಶುಂಠಿ ಏನಿದೆ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಬೇಗ ತೋರಿಸಿದ್ದೀನಿ ಅಷ್ಟೇ. ಶುಂಠಿ ಚೆನ್ನಾಗಿ ಫಸ್ಟಿಗೆ ಕುದ್ರೆ ಚೆನ್ನಾಗಿ ನಾನು ಅದನ್ನ ಮಧ್ಯದಲ್ಲಿ ಹಾಕಿದ್ದೀನಿ. ಫಸ್ಟ್ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಕುದಿಸ್ಕೊಂಡು ಹಾಕ್ಕೊಂಡ್ರೆ ಇನ್ನೂ ಉತ್ತಮ ಅಂತಲೇ ಹೇಳ್ಬೋದು. ನಮ್ಮ ಅಕ್ಕ ಬಂದಿದ್ರ, ನಮ್ಮ ಅಕ್ಕರು ಎಲ್ಲರೂ ಹೋಗಿದ್ದಾರೆ ಇವಾಗ ಜಾತ್ರೆಗೆ, ಅವ್ರ ಜೊತೆ ಬರ್ತಾರೆ ಸಂಜೆ. ವಿನು ಅಂತೂ ನಾನು ಹೋಗಬೇಕಾಗಿತ್ತು ನಾನು ಹೋಗಬೇಕಾಗಿತ್ತು ಅಂತ ವಿನೋದು ತುಂಬ ಹಠ. ಅವ್ರ ದೊಡ್ಡಮ್ಮ ಬರೋವರೆಗೂ ಇದೇ ಥರ ಹೇಳ್ತಾ ಇದ್ದಾಳೆ. ಇವಾಗ ಇಷ್ಟ ಅಲ್ಲದೆ ವಿನುಗೆ ಮತ್ತೆ ಬರ್ಸೋದು ಅದು ಇದು ಕೆಲಸ ಇರುತ್ತೆ. ಅವಳಿಗೂ ಅಷ್ಟೇ, ಯಾಕೋ
ಮುಖ ಎಲ್ಲ ಸಪ್ಪೆ ಬಾಡೋಗಿರೋ ಥರ ಆಗಿದೆ ವಿನೋನು ಅಷ್ಟೇ.
ಹಂಗೆ ವಿನು ಅಂತೂ ನಮ್ಮ ದೊಡ್ಡಮ್ಮ ಬಿಟ್ಟೋದ್ರು ಬಿಟ್ಟೋದ್ರು ಅಂತ ಇಲ್ಲಿಗೆ ಎಷ್ಟು ಸರಿ ಹೇಳಿದ್ಲು ಗೊತ್ತಿಲ್ಲ. ನಾನೇ ಕಳಿಸ್ಲಿಲ್ಲ, ಯಾಕಂದರೆ ಅದು ತುಂಬ ದೊಡ್ಡ ಜಾತ್ರೆ, ಜನಗಳು ಜಾಸ್ತಿ, ಇವಳು ಬೇರೆ ಮುಖ ಸಪ್ಪಗಿದೆ ಅಂತ ಹೇಳ್ಬಿಟ್ಟು ಕಳಿಸ್ಲಿಲ್ಲ. ಇದಾದಮೇಲೆ ಮೊಸರೆಲ್ಲ ತೊಳ್ಕೊಂಡೆ. ಇವತ್ತು ಬಂದು ಅವರಪ್ಪ ಬೇಗನೆ ಬಂದಿದ್ದಾರೆ, ಗೋಬಿ ತಂದಿದ್ದಾರೆ. ಹಂಗಾಗಿ ನೋಡಿ ವಿನು ಮತ್ತು ವೇದ್ ಪಾಪು ತಿಂತಾ ಇದ್ದಾರೆ. ಗೋಬಿ ಆ್ಯಕ್ಚುಲಿ ಇದನ್ನೆಲ್ಲ ಕೊಡಬಾರ್ದು, ಯಾವ ಎಣ್ಣೆಲಿ ಕರೆದಿರ್ತಾರೋ ಏನೋ ಅಂತ ಹೇಳಿ. ಅಮ್ಮ ಬಂದಾಗ ಏನಂದರೆ ಅವ್ರು ಕೇಳಿದ್ನೆಲ್ಲ ತಿನ್ನಿಸ್ಬೇಕು ಅಂತ ಹೇಳ್ತಾರಲ್ಲ, ಹಾಗಾಗಿ ಅವ್ರ ಅಪ್ಪಾಜಿ ತಂದಿದ್ದಾರೆ. ಇವಾಗ ವಿನು ಮತ್ತೆ ಅವ್ರ ಅಪ್ಪನಿಗೂ ಹೇಳ್ತಾ ಇದ್ದಾಳೆ, ನನ್ನೊಂದು ದೊಡ್ಡಮ್ಮ ಬಿಟ್ಟು ಹೋದರು ಅಂತ ಹೇಳ್ಬಿಟ್ಟು. ಇವಾಗ ಅವರೆಲ್ಲ ಹೋಗಿದ್ರಲ್ಲ ದೇವಸ್ಥಾನಕ್ಕೆ, ಅವರೆಲ್ಲ ಬರ್ತಾರೆ.
ಇನ್ನೇನು ನೋಡಿ ಬಂದರು ಅವರು. ಇವ್ರ ಅಪ್ಪಾಜಿ ಬಂದುಬಿಟ್ಟು ಇವತ್ತೇನೋ ಐಟಮ್ಸ್ ಲೆಕ್ಕ ಬರಿತಾ ಇದ್ದಾರೆ. ಅವರು ಆರ್ಡ್ರ್ ಹಾಕಿರ್ತಾರಲ್ವ, ಹಾಗೆ ಇವತ್ತು ಇಷ್ಟು ಬೇಗ ಬಂದಿದ್ದಾರೆ ಅಂದರೆ ನಂಬೋಕ್ಕೆ ಆಗಲ್ಲ, ಇದೇನಪ್ಪ ಅನ್ನಂಗಾಗುತ್ತೆ. ಮತ್ತು ಅವರೆಲ್ಲ ಬಂದರು. ಬಂದಾದಮೇಲೆ ಮಂಡಕ್ಕಿ, ಬಾಳೆಹಣ್ಣು ಎಲ್ಲ ಪ್ರಸಾದ ಎಲ್ಲ ಕೊಟ್ಟೋದ್ರು. ತುಂಬ ಇಷ್ಟ ನಮಗೆ, ನನಗೆ ಆ್ಯಕ್ಚುಲಿ ಅವ್ರ ಫ್ಯಾಮಿಲಿ ಅಂದರೆ ನಿಜವಾಗ್ಲೂ ಅಕ್ಕ ತಂಗಿರು ಅಂದರೆ, ಅಣ್ಣ ತಮ್ಮಂದರು ಅಂದರೆ ಅವ್ರನ್ನ ನೋಡಿ ಕಲಿಬೇಕು, ಅವ್ರ ಥರನೇ ಇರಬೇಕು ಅಂತ ಅನಿಸುತ್ತೆ. ತುಂಬ ಹೊಂದಾಣಿಕೆಯಿಂದ ಇದೆ ಅವ್ರ ಫ್ಯಾಮಿಲಿ. ಅವರು ಎಲ್ಲರೂ ಒಂದೇ ಮನೇಲಿ ಏನಿಲ್ಲ, ಎಲ್ಲರೂ ಬೇರೆ ಇದ್ದರು, ಒಂದೇ ಊರಲ್ಲಿದ್ರೂ ತುಂಬ ಹೊಂದಾಣಿಕೆ ಆಗಿದ್ದಾರೆ. ನನಗಂತೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರ ಫ್ಯಾಮಿಲಿ ತುಂಬ ಇಷ್ಟ. ಇವಾಗ ಬಂದುಬಿಟ್ಟು ನಾನು ಬದನೆಕಾಯಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಬೀನ್ಸ್ ಹಾಕ್ಕೊತಾ ಇದ್ದೀನಿ, ಹುರ್ದು ಹಾಕ್ಕೊತಾ ಇದ್ದೀನಿ. ಇವಾಗ ಬಂದು ನಾನು ಸಾಂಬಾರು ಮಾಡಿದರೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಜವಳಿಕಾಯಿ, ಬೀನ್ಸು ಮತ್ತು ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ ಬೇಗ ಇದನ್ನೇ ಚಟ್ನಿ ಮಾಡೋಣ ಅಂತ. ಸಾಂಬಾರು ಮಾಡಿದರೆ ಸುಮ್ಮನೆ ವೇಸ್ಟ್ ಆಗುತ್ತಲ್ವ, ಹಾಗಾಗಿ. ಇದಾದಮೇಲೆ ಕುಕ್ಕರ್ಗೆ ಒಂದು ವಿಸಿಲ್ ಆಗೋಷ್ಟು ಕೂಗಿಸ್ಕೊಂಡ್ಬಿಟ್ಟು ಇವಾಗ ಚಟ್ನಿ ಈ ಥರ ನೀಟಾಗಿ ಮ್ಯಾಶ್ ಮಾಡಿದ್ದೀನಿ. ಮ್ಯಾಶ್ ಮಾಡಿರೋದು ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ ಹಿಂದಿನ ವೀಡಿಯೋದಲ್ಲಿ ನಾನು ಯಾವ ಥರ ಮ್ಯಾಶ್ ಮಾಡ್ತೀನಿ ಅಂತ. ಇವಾಗ ಬಂದು ಒಗ್ಗರಣೆಗೆ ಇಟ್ಕೊಂಡು ಮುದ್ದೆ ಒಂದು ಮಾಡ್ಕೊಂಡ್ಬಿಟ್ರೆ ಸಾಕಪ್ಪ, ಊಟ ಬೇಡವೇ ಬೇಡ ಅನಿಸುತ್ತೆ, ಅಷ್ಟು ಬಾಯಿ ವಿಷ ಆಗಿದೆ. ಹಾಗಾಗಿ ಯಾವ ಊಟ ಮಾಡೋಕ್ಕೂ ಇಷ್ಟ ಇಲ್ಲ. ಇವಾಗ ಬಂದೆ ಚಿಕ್ಕದು ಒಂದೇ ಒಂದು ನೀರುಳ್ಳಿ ಕಟ್ ಮಾಡ್ಕೊಂಡಿದ್ದೆ ಒಗ್ಗರಣೆ ಅಂತ ಹೇಳ್ಬಿಟ್ಟು ಒಗ್ಗರಣೆ ಕೊಡ್ತಾಯಿದ್ದೀನಿ. ಇವಾಗ ಬಂದು ಅನ್ನ ಆಗಿಬಿಟ್ಟಿದೆ ನೋಡಿರಿ. ಈ ಥರ ಭಾಳ ಉಕ್ಕು ಬರುತ್ತೆ ನನ್ನ ಅನ್ನ ಮಾಡಿದಾಗ. ಬೆಳಗ್ಗೆ ಇನ್ನೂ ತೊಳ್ಕೊಂಡಿದ್ದೀನಿ, ಇಷ್ಟು ಚೆನ್ನಾಗಿದ್ದಿದ್ರೂ ಮತ್ತೆ ಇದು ಈ ಥರ ಗಲೀಜು ಆಗಿಬಿಡುತ್ತೆ ಮಾಡ್ತಾ ಮಾಡ್ತಾ ಉಕ್ಕಿದ್ರೆ ಈ ಥರ. ಏನೂ ಮಾಡೋಕ್ಕಾಗಲ್ಲ, ಮತ್ತೆ ನೆಕ್ಸ್ಟ್ ಬೆಳಗ್ಗೆ ಇದೇ ಕೆಲಸನೇ. ಏನು ಚೆನ್ನಾಗಿಲ್ಲ ಅಂದ್ರೂ ನಾವು ಮಾಡೋ ಕೆಲಸ ಅಂತೂ ಮಾಡ್ತಾನೆ ಇರಬೇಕು. ಅದಕ್ಕೆ ನನಗೆ ಬೇಜಾರು ಏನಪ್ಪ ಅಂದರೆ ಇದೊಂದೇ, ನಮ್ಮ ಮನೇಲಿ ಯಾರಾದರೂ ಇನ್ನೊಬ್ಬರು ಯಜಮಾನ್ರು ಅಂತ ನಮಗಿದ್ದಿದ್ರೆ ಏನೋ ಒಂದು ಸಣ್ಣ ಹೆಲ್ಪ್ ಆಗ್ತಾಯಿತ್ತು ಅವರಿಂದ ಅನ್ನೋದಷ್ಟೇ. ಮಕ್ಕಳು ಚಿಕ್ಕವರಿದ್ದಾರಲ್ವ, ಹಂಗೆ ಯಾರಾನೋ ಒಬ್ಬರು ಯಜಮಾನ್ರ ಹೆಲ್ಪ್ ಇದ್ದರೆ ಚೆನ್ನಾಗಿ, ಅಜ್ಜಿ ಅಜ್ಜ ಈ ಥರ. ಇವಾಗ ಬಂದುಬಿಟ್ಟು ಚಟ್ನಿ ಎಲ್ಲ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಏನು ಮಾಡ್ತೀರಾ, ಅಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ ಅಂತಾರಲ್ಲ, ಅದು ಸುಳ್ಳಲ್ಲ. ನಮ್ಮಂಥವ್ರು ನೋಡ್ಕೊತೀವಿ, ಇಟ್ಕೊತೀವಿ, ಚೆನ್ನಾಗಿ ನಮ್ಮ ಜೊತೆ ಹೊಂದಾಣಿಕೆಗೆ ಇರ್ತೀವಿ. ನೀಲಜ್ಜಿ ನೋಡಿದ್ರಂತೂ ನನಗೆ ತುಂಬ ಖುಷಿ ಆಗುತ್ತೆ, ಅಂಥ ಅಜ್ಜಿ ಇದ್ದಿದ್ದರೆ ಸಾಕಾಗಿತ್ತು ನಮ್ಮ ಮನೆಯಲ್ಲಿ ಅಂತ. ಏನು ಮಾಡೋಕ್ಕಾಗಲ್ಲ, ನಾವು ಪಡ್ಕೊಂಡು ಬಂದಿದ್ದು ನಮಗೆ, ಅವ್ರು ಪಡ್ಕೊಂಬಂದಿದ್ದು ಅವರಿಗೆ. ಅವರಿಗೂ ನೀಲಜ್ಜಿಯವ್ರಿಗೆ ಹೇಳ್ತಾರೆ ಅವರು ಮಗ ಮತ್ತು ನನ್ನ ತಂಗಿ ಬಂದು ಇಲ್ಲೇ ಇರೋಂತ. ಆ ಅಜ್ಜಿನೇ ಇರಲ್ಲ, ಯಾರೇನೂ ಮಾಡೋಕ್ಕಾಗಲ್ಲ, ಅದು ಆ ಅಜ್ಜಿ ಇದು, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಇದಾದಮೇಲೆ ಮಧ್ಯಾಹ್ನ ಸ್ವಲ್ಪ ಹೊತ್ತು, ಮಧ್ಯಾಹ್ನ ಅಂದರೆ ನಾಲ್ಕು ಗಂಟೆಗೆಲ್ಲ ಮಲಗಿದ್ನಲ್ಲ, ಹಾಗಾಗಿ ನಿದ್ದೆ ಬರಲಿಲ್ಲ. ಮುದ್ದೆ ಅನ್ನ ಎಲ್ಲನೂ ಊಟ ಮಾಡಿದ್ದಾಯಿತು. ನಂದಿನ್ನೂ ಊಟ ಆಗಿಲ್ಲ, ಆಮೇಲೆ ಊಟ ಮಾಡೋಣ ಅಂತಿದ್ದೀನಿ. ಇದು ನಾನು ಮೊನ್ನೆ ತಗೊಂಡಿರೋ ಅಂಥದ್ದೇ ಹೊಸ ರಗ್ಗು. ನಮ್ಮ ಅಕ್ಕನಿಗೆ ಇವತ್ತು ಮಧ್ಯಾಹ್ನ ಅವರು ದೇವಸ್ಥಾನಕ್ಕೆ ಹೋದ್ರಲ್ವ, ಆವಾಗ ಅವ್ರಿಗೆ ಬ್ಲೌಸ್ ಹಿಡ್ಕೊಡೋಣ ಅಂತ ಇದನ್ನ ತೆಗ್ದಿದ್ದೆ ಮಿಷಿನು. ಹಂಗಾಗಿ ಅದು ದಾರ ಅದರಲ್ಲೇ ಇತ್ತಲ್ಲ, ಇದು ಅದೇ ಕಲರ್ ಇದೆ, ಮ್ಯಾಚ್ ಇದೆ ಅಂತ ಹೇಳ್ಬಿಟ್ಟು. ಇದು ಬಾರ್ಡ್ರು ಹೊಲಿಗೆ ಅಷ್ಟೊಂದು ಚೆನ್ನಾಗಿ ಹಾಕಿರಲ್ವಲ್ಲ, ಈ ಥರ ಹೊಲಿಗೆ ಹಾಕ್ಕೊತಾ ಇದ್ದೀನಿ.
ಅವ್ರ ಅಪ್ಪಾಜಿ ಬಂದರು, ಇದೇನು ಮಲ್ಕೊಳೋ ಟೈಮಲ್ಲಿ ಹಿಂಗೆ ಶಬ್ದ ಮಾಡ್ತೀಯ ಅಂತ, ಬೇಡ ಅಂತ ನಿಲ್ಲಿಸು ಅಂತ ಹೇಳಿದ್ರು. ಮತ್ತೆ ಇನ್ನೊಂದು ಸರಿ ಇನ್ಯಾವಾಗ ಹಾಕೋದು, ಇವತ್ತು ಹೆಂಗೋ ಬೇಗ ಬಂದಿರೋ ಇದಾದರೂ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊಲಿಗೆ ಹಾಕ್ಕೊತಾ ಇದ್ದೀನಿ. ನಾವು ಯಾವುದೇ ಆಗಲಿ ಹೊಸ ಬಟ್ಟೆ ಆಗಲಿ ಹೊಸ ರೊಗ್ಗ ಆಗಲಿ ನೋಡಿರಿ, ಅವ್ರು ಹಾಕಿರೋ ಹೊಲಿಗೆಗೂ ನಾವು ಈ ಥರ ಹಾಕ್ಕೊಳೋ ಹೊಲಿಗೆಗೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ. ಹಂಗಾಗಿ ನಾನು ಈ ಥರ ಹೊಲಿಗೆ ಹಾಕ್ಕೊತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. Thank you for watching. ನನ್ನ ವಾಯ್ಸಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಸಾರಿ, ಸಾರಿ ಟು ಆಲ್.